ಎಸ್, ಮಹಾನಟಿ ಅಂತ ಹೇಳಿದ ತಕ್ಷಣ ನಿಮಗೆಲ್ಲ ಕೀರ್ತಿ ಸುರೇಶ್ ನೆನಪಾಗ್ತಾರೆ. ಯಾಕಂದ್ರೆ ಕೀರ್ತಿ ಸುರೇಶ್ ಅವರ ಸಿನಿಮಾ ನೋಡಿರ್ತೀರಾ. ಇನ್ನು ಮಹಾನಟಿ ಅನ್ನೋಕ್ಕೂ ನಮ್ಮ ಕನ್ನಡದಲ್ಲಿ ಸೌಂದರ್ಯ ಅವರ ಹೆಸರು ನೆನಪಾಗುತ್ತೆ, ಒಂದಷ್ಟು ಜನರ ಹೆಸರು ನೆನಪಾಗುತ್ತೆ. ಆದರೆ ನಾನಿವಾಗ ನಮ್ಮ ಸ್ಟುಡಿಯೋದಲ್ಲಿ ಮಹಾನಟಿ ಇದ್ದಾರೆ. ಆದರೆ ಮಹಾನಟಿ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಆ ಮಹಾನಟಿ ಅಲ್ಲ, ಈ ಮಹಾನಟಿ. ಅಂದ್ರೆ ನೀವೆಲ್ಲ ದಿನಾ ನೋಡ್ತಿರಲ್ವಾ ಮಹಾನಟಿ ರಿಯಾಲಿಟಿ ಶೋನ ಜೀ ಕನ್ನಡದಲ್ಲಿ ನೋಡ್ತಿದ್ರಲ್ವಾ? ಸೊ ಅವ್ರು ವಿನ್ ಆಗಬೇಕು, ಇವ್ರು ವಿನ್ ಆಗಬೇಕು, ಈ ನನ್ನ ಫೇವ್ರೇಟು ಪ್ರಿಯಾಂಕಾ ಅವ್ರು ವಿನ್ ಆಗಬೇಕು, ಅಲ್ಲಲ್ಲ ಬಿಂದುಶ್ರೀ ಅವ್ರು ವಿನ್ ಆಗಬೇಕು, ಶ್ವೇತಾ ಅವ್ರು ವಿನ್ ಆಗಬೇಕು ಅಂತೆಲ್ಲ ಅನ್ಕೊಂಡ್ರೆ ಫೈನಲ್ ಆಗಿ ಮೈಸೂರಿನ ಪ್ರಿಯಾಂಕಾ ಅವರು ವಿನ್ ಆದ್ರು. ಸೊ ಅದೇ ಮೈಸೂರಿನ ಪ್ರಿಯಾಂಕಾ, ಮಹಾನಟಿಯ ಪ್ರಿಯಾಂಕಾ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. Yes Priyanka, congratulation.
Thank you so much ma'am. Hello.
ನೀವು ಮೈಸೂರು ಪಾಕ್ ಥರನೇ ಹಾಗೆ ಇದ್ದೀರಾ ನೋಡೋಕ್ಕೆ.
Thank you, thank you so much.
ಇಷ್ಟು ಚಿಕ್ಕ ವಯಸ್ಸಲ್ಲಿ ಮಹಾನಟಿ ಕಿರೀಟನ ತಗೊಂಡಿದ್ದೀರಾ. ಸೊ ಆ ಕಿರೀಟ ತಗೊಂಡಿರೋ ಮೂಮೆಂಟ್ ಹೇಗಿತ್ತು? ಆ ಒಂದು ರಮೇಶ್ ಸರ್ ಅವರು ಹಿಂಗೆ ಕೈ ಇಟ್ಕೊಂಡಿರ್ತಾರೆ, ಹೇಗಿತ್ತು ನಿಮ್ಮ ಎಕ್ಸ್ಪ್ರೆಷನ್, ನಿಮ್ಮ ಇದು?
ತುಂಬ ಖುಷಿ ಆಯಿತು ಮ್ಯಾಮ್. ರಮೇಶ್ ಸರ್ ಹಾಗೆ ಅಷ್ಟು ತರುಣ್ ಸರ್ ಆಗಿರ್ಬೋದು, ನಿಶ್ವಿಕಾ ಮ್ಯಾಮ್, ಪ್ರೇಮಾ ಮ್ಯಾಮ್, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿನ ನೋಡೋದೇ ಒಂದು ಖುಷಿ ಇರುತ್ತೆ. ಹಾಗಾಗಿ ನಾನು ಮಹಾನಟಿ ವೇದಿಕೆಯಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗಿ ಬಂದು ನಾನು ಆ ವೇದಿಕೆಯಲ್ಲಿ ಫೈನಲಿಸ್ಟ್ ಆಗಿ, ಫಸ್ಟ್ ಫೈನಲಿಸ್ಟ್ ನಾನೇ ಆಗಿದ್ದು. ಫೈನಲಿಸ್ಟ್ ಆಗಿ ಕೊನೆಗೆ ವಿನ್ನರ್ ಯಾರಾಗ್ತಾರೆ ಅಂತ ಕೈ ಹಿಡ್ಕೊಂಡಾಗ ಏನೋ ಒಂಥರ ಬ್ಲ್ಯಾಂಕ್ ಆಗೋಯ್ತು ನನ್ನ ಮನಸ್ಸಲ್ಲಿ. ಆವಾಗ ಏನೇನು ಮಾಡಿದ್ದೀನಿ ಇಷ್ಟು ವಾರ ಅದೆಲ್ಲ ನನ್ನ ತಲೆಗೆ ಬರ್ತಾಯಿತ್ತು. ಏನೋ ಒಂಥರ ನಾನೇನಾ ಇಲ್ಲಿ ಬಂದು ನಿಂತಿರೋದು, ಏನೋ ಕನ್ಸ ಇದು ನನ್ಸ, ನಾನೇ ಗಿಣ್ಕೋತಾ ಇದ್ದೆ ಪಕ್ಕದಲ್ಲಿ. ರಮೇಶ್ ಸರ್ ಕೂಡ ಕಾನ್ಫಿಡೆನ್ಸ್ ಕೊಡ್ತಾಯಿದ್ರು, ಓಕೆ ಏನಾಗಲ್ಲ ಅಂತ ಹೇಳಿ. ಅವರು ಏನೋ ಒಂಥರ ಖುಷಿ ಆಗ್ತಿತ್ತು ಮ್ಯಾಮ್. ಬ್ಲ್ಯಾಂಕ್ ಆಗಿದ್ದೆ ತುಂಬ, ಬಟ್ ಖುಷಿ ಆಯಿತು. ಆ ಟೈಮಲ್ಲಿ ನಾನು ವಿನ್ನರ್ ಅಂತ ಅನೌನ್ಸ್ ಮಾಡಿದಾಗಂತೂ ನಾನು ಸ್ಪೀಚ್ಲೆಸ್, ತುಂಬ ಬ್ಲ್ಯಾಂಕ್ ಆಗಿ ಕಣ್ಣಲ್ಲೆಲ್ಲ ನೀರು ಬಂದು ಅಪ್ಪ ಅಮ್ಮನ ತುಂಬ ಸಂತೋಷದಿಂದ ಭಾವುಕರಾಗ್ಬಿಟ್ರು. ಸೊ ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು ಆ್ಯಂಡ್ ತುಂಬ ಖುಷಿ ಆಯಿತು ಮ್ಯಾಮ್.
ಎಸ್, ವಿನ್ ಆಗ್ತೀನಿ ಅಂತ ಅಂದ್ಕೊಂಡಿದ್ರಾ?
ನೋ ಮ್ಯಾಮ್, ಖಂಡಿತವಾಗ್ಲೂ ಇಲ್ಲ. ಸ್ಟಾರ್ಟಿಂಗ್ ನನಗೆ ಕಾನ್ಫಿಡೆನ್ಸೇ ಇರಲಿಲ್ಲ. ಒಂದು 2 ನಿಮಿಷ ಟಿವಿಯಲ್ಲಿ ಕಾಣಿಸ್ಕೊಂಡ್ರೆ ಸಾಕು ಅಂತ ಹೇಳ್ತಾ ಇದ್ದಿದ್ದು ಅವಳು ನಾನು. ಸೊ ಇವಾಗ ಮಹಾನಟಿ ವೇದಿಕೆಯಲ್ಲಿ ಬಂದು ಫೈನಲಿಸ್ಟ್ ಆಗಿ ವಿನ್ನರ್ ಆಗಿದ್ದೀನಿ ಅಂತ ಅಂದರೆ ಅದೊಂದು ಹೆಮ್ಮೆ ವಿಷಯ. Yes ma'am.
S, Mahanati ಕಿರೀಟ ಧರಿಸಿದ್ದೀರಾ. ಯಾವುದದು? ನಮಗೊಂಥರ ಡೌಟು, ಚಿನ್ನದ ಡೈಮಂಡ ಯಾವುದದು, ಎಷ್ಟು ಬೆಲೆ ಬಾಳೋದು, ಏನೇನು ಸಿಕ್ತು ನೀವು ವಿನ್ ಆಗಿದ್ದೀರಲ್ಲ ಇವಾಗ?
15 ಲಕ್ಷದ ಚಿನ್ನದ ಕಿರೀಟ ಕೊಟ್ಟಿದ್ದಾರೆ. ಸೊ ಹಾಗೆ ಸುಮಾರು ಗಿಫ್ಟ್ ಹ್ಯಾಂಪರ್ಸ್ ಬಂತು. ವೈಟ್ ಗೋಲ್ಡ್ ಕಡೆಯವರಿಂದ ಒಂದು 3 ಚಿನ್ನದ ನಾಣ್ಯ ಬಂತು. ಹಾಗೆ ಸಾಯಿ ಗೋಲ್ಡ್ ಕಡೆಯಿಂದ ಗಿಫ್ಟ್ ವೋಚರ್ ಆಗಿರ್ಬೋದು. ಸೊ ಈ ಥರ ಸುಮಾರು ಗಿಫ್ಟ್ ಹ್ಯಾಂಪರ್ಸ್ ಎಲ್ಲ ಬಂತು ನನಗೆ.
ಎಸ್, ಆ್ಯಕ್ಚುಲಿ ಹೆಂಗೆ ಗೊತ್ತಾ, ನಮ್ಮ ಡಿಜಿಟಲ್ ಅವರು ಹೇಳ್ತಾ ಇದ್ರು, ನಮ್ಮ ಲೈವ್ ಹೋಗ್ತಾ ಇದೆಯಲ್ಲ, ಸೊ ಅದ್ರ ಅಲ್ಲಿ ಕಮೆಂಟ್ ಬರ್ತಾ ಇದೆಯಂತೆ, ನಮಗೆ ಪ್ರಿಯಾಂಕ್ ಅವರು ತುಂಬ ಇಷ್ಟ, ಅದರಲ್ಲೂ ಮಹಾನಟಿಲಿ ಅವ್ರ ಆ್ಯಕ್ಟಿಂಗ್ ನೋಡಿ ತುಂಬ ಇಷ್ಟ ಆಯಿತು, ಸೊ ನಮಗೋಸ್ಕರ ಒಂದು ಚಿಕ್ಕ ಆ್ಯಕ್ಟಿಂಗ್ ಮಾಡ್ಬೋದಾ ಒಂದು ಸೆಕೆಂಡ್ ಅಂತ ಕೇಳ್ಕೊತಿದಾರಂತೆ.
ಓಕೆ.
Then Chandrodaya movie ನೋಡಿದ್ದೀರಾ ನೀವು ಈಗಾಗಲೇ. ಸೊ ಅದು ಕೂಡ ಬೆಸ್ಟ್ ವಿಶಸ್, ಹಾಗೆ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೂಡ ಬಂದಿದೆ. ಸೊ ಆ ಆ್ಯಕ್ಟ್ನ ನಾನು ಮಾಡ್ತೀನಿ ನಿಮ್ಮ ಮುಂದೆ. ಯಾಕಂದರೆ ನನ್ನ ಹೃದಯ ನನ್ನ ಹತ್ರ ಇಲ್ಲ, ನನ್ನ ಹೃದಯ ನನ್ನ ಹತ್ರ ಇಲ್ಲ. 10 ವರ್ಷದಿಂದ ಪ್ರೀತಿ ಮಾಡಿದ ಕಾರ್ತಿಕ್ ರೋಡ್ ಆಕ್ಸಿಡೆಂಟಲ್ಲಿ ತೀರೋದ. ಅವನ್ನ ಬಿಟ್ಟು ನಂಗೆ ಬದುಕೋಕ್ಕಾಗಲ್ಲ. ಕಾರ್ತಿಕ್ನ ಬಿಟ್ಟು ನಾನು ಬದುಕೋಕ್ಕಾಗಲ್ಲ.
ವಾವ್, ಸಖತ್ತಾಗಿ ಮಾಡಿದ್ರಿ. ಅಳೋದಂದ್ರೆ ತುಂಬ ಇಷ್ಟನಾ? ಇಷ್ಟು ಚೆನ್ನಾಗಿ ಆ ಭಾವನೆಗಳು ಹೇಗೆ ಬರ್ತಾ ಇದೆ, ನಿಮ್ಮ ಮುಖದ ಎಕ್ಸ್ಪ್ರೆಷನ್ ಇರ್ಬೋದು, super.
Thank you ma'am. Actually ಇದನ್ನು ಪ್ರೇಮಾ ಮ್ಯಾಮ್ ಹೇಳಿದರು, ತುಂಬ ಫೀಲ್ ಮಾಡಿಕೊಂಡು ನಾವು ಆ ಕ್ಯಾರೆಕ್ಟರ್ನ ಒಳಗಡೆ ತೊಗೊಂಡ್ರೆ ಆಟೋಮೆಟಿಕ್ಲಿ ನಾವು ಏನು ಮಾಡಬೇಕು ಆ ಎಮೋಷ್ನಲ್ ಬಂದ್ಬಿಡುತ್ತೆ ಅಂತ ಹೇಳಿದರು. ಸೊ ಆ ಪ್ರೇಮಾ ಮ್ಯಾಮ್ ಹೇಳಿರೋದೇ ನಾನು ಯಾವಾಗಲೂ ತಲೆಯಲ್ಲಿ ಇಟ್ಕೊಂಡು ಓಕೆ ಆ ಕ್ಯಾರೆಕ್ಟರ್ ಪೂರ್ತಿ ಒಳಗಡೆ ಹಾಕ್ಕೊಂಡು ನಾನು ಮಾಡ್ತಾ ಇರ್ತೇನೆ.
ಎಸ್, ಈಗ ಮಹಾನಟಿ ಆಗಿದ್ದೀರಾ, ನಟಿ ಆಗಿ ಯಾವ್ದಾದ್ರು ಸಿನಿಮಾದ ಆಫರ್ ಬಂತಾ? ಯಾವ ಥರ ಜಡ್ಜಸ್ ಏನಾದರೂ ಆಫರ್ ಕೊಟ್ರಾ? ಸಾಮಾನ್ಯವಾಗಿ ರಿಯಾಲಿಟಿ ಶೋ ಅಂತ ಹೇಳಿದಾಗ ಅಲ್ಲಿರುವಂತಹ ಜಡ್ಜಸ್ಸು ಆಫರ್ ಕೊಡ್ತಾರೆ, ಸೊ ಆಫರ್ ಕೊಟ್ರಾ?
ತರುಣ್ ಸರ್ 500 ಒಳ್ಳೇದಾಗಲಿ ಜೀವನದಲ್ಲಿ ಅಂತ ಆಶೀರ್ವಾದ ಅಂತ ಹೇಳಿ ನನಗೆ 500 ಕೊಟ್ಟಿದ್ದಾರೆ. ಸೊ ನೋಡೋಣ ತರುಣ್ ಸರ್ ಏನು ಮಾಡ್ಬೋದು, ಆಫರ್ಸ್ ಏನಾದರೂ ಕೊಡ್ತಾರಾ? ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಝೀಯಲ್ಲೇ ನನಗೆ ಸುಮಾರು ಸೀರಿಯಲ್ಗೆ ನನಗೆ ಲುಕ್ ಟೆಸ್ಟ್ ಆಗಿರ್ಬೋದು, ಇದಕ್ಕೆ ಆಫರ್ ಮಾಡಿದ್ದಾರೆ. ಸೊ ನಾನು ಕೂಡ ಹೋಗ್ತಾ ಇದ್ದೀನಿ.
ಎಸ್, ತರುಣ್ ಸರು 500 ರುಪೀಸ್ ಕೊಟ್ಟರು, ರೈಟ್? ಎಸ್, ಆ್ಯಕ್ಚುಲಿ ತರುಣ್ ಸರ್ಗೂ ನಿಮಗೂ ಒಂದು ಅವಿನಾಭಾವ ಸಂಬಂಧ ಇದೆ, ಹಾಗೆ ನಿಮಗೂ ದರ್ಶನ್ ಸರ್ಗೂ ಅವಿನಾಭಾವ ಸಂಬಂಧ ಇದೆ. ಸೊ ಆ ದರ್ಶನ್ ಅವರು ಮತ್ತು ನಿಮಗೂ ಒಂದು ಆ ಸಂಬಂಧದ ಬಗ್ಗೆ ಹೇಳಿ. ಆ್ಯಂಡ್ ನೆಕ್ಸ್ಟ್ ಏನಪ್ಪ ಅಂದರೆ, ತರುಣ್ ಸರ್ ಏನಾದರೂ ನೆಕ್ಸ್ಟ್ ಮುಂದಿನ ಸಿನಿಮಾದಲ್ಲಿ ದರ್ಶನ್ ಸರ್ಗೆ ಹೀರೋಯಿನ್ ಆಗಿ ಚಾನ್ಸ್ ಕೊಟ್ಟರೆ what next?
O ma'am, ನಾನು ಮಹಾನಟಿ ವೇದಿಕೆಗೆ ಬಂದಿರೋದೇ ದೊಡ್ಡ ವಿಷಯ ನನಗೆ. ಅಲ್ಲಿ ಇಲ್ಲಿ ಬಂದಿರೋದು, ನಾನು ವಿನ್ನರ್ ಆಗಿರೋದೇ ನನಗೆ ದೊಡ್ಡ ಹೆಮ್ಮೆ ಇದೆ. ಸೊ ತರುಣ್ ಸರ್ ಮುಂದೆ ನನ್ನನ್ನು ಕರೀತಾರೆ ಅಂದರೆ ನಾನು ತುಂಬ ಲಕ್ಕಿ ಮಾಡಿದೆ, ನನಗೆ ಅದರಲ್ಲಿ ತುಂಬ ಖುಷಿ ಇದೆ. ಸೊ ದರ್ಶನ್ ಸರ್ ಅಪ್ಪನ ಫ್ರೆಂಡ್, ಸೊ ಹಾಗಾಗಿ ಅವ್ರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. ನನ್ನ ಆಚೆ ಕರ್ಕೊಂಡು ಹೋಗ್ತಾಯಿದ್ರು ಅಪ್ಪ, ಆವಾಗ ದರ್ಶನ್ ಸರ್ನ ಮೀಟ್ ಮಾಡಿಸ್ತಾಯಿದ್ರು. ಸೊ ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಳ್ಳೋದು, ಅವ್ರ ಜೊತೆ ಮಾತಾಡೋದೇ ದೊಡ್ಡ ವಿಷಯ. ಅದರಲ್ಲೂ ಸರ್ ನನಗೆ ವಿಶ್ ಮಾಡಿದರು. ಆಫ್ಟರ್ ಮಹಾನಟಿಗೆ ನಾನು ಸೆಲೆಕ್ಟ್ ಆದಮೇಲೆ ಸರ್ ವಿಶ್ ಮಾಡಿ ಒಳ್ಳೇದಾಗಲಿ ಪುಟ್ಟ, ಚೆನ್ನಾಗಿ ಮಾಡು ಅಂತ ನನಗೆ ವಿಶ್ ಮಾಡಿದರು. ಸೊ ಅದು ನನ್ನ ಬೆಸ್ಟ್ ವಿಶಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ಇದೇ ಥರ ಮಹಾನಟಿ ಆಗಿದ್ದೀರಾ. ಇನ್ನು ನೆಕ್ಸ್ಟು ಇನ್ನೂ ಮಹಾನಟಿಗಿಂತ ದೊಡ್ಡ ನಟಿ ಏನಾದರೂ ಇದು ಕಿರೀಟ ಸಿಕ್ಕಿದ್ರೆ ನಮ್ಮ ಕಡೆಯಿಂದ ಅದೂ ಸಿಗಲಿ ಅಂತ ಆಶಿಸ್ತೇವೆ. ಆ್ಯಂಡ್ ಆಲ್ the best ಮುಂದಿನ ಫ್ಯೂಚರ್ಗೆ. ಆ್ಯಂಡ್ ನೆಕ್ಸ್ಟ್ ಡಿಗ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೆಕ್ಸ್ಟ್ ಒಳ್ಳೊಳ್ಳೆ ಪ್ರಾಜೆಕ್ಟ್ ಬರಲಿ ಅಂತ ನಾವು ಕೇಳ್ಕೊತೀವಿ.
Thank you so much. Thank you, thank you.
Yes, ನೋಡಿದ್ರಲ್ಲ ನಿಮ್ಮ ಫೇವ್ರೇಟ್ ಮೈಸೂರಿನ ಮಹಾನಟಿ ಪವಿತ್ರ ಅಂತಾನೆ ಬರುತ್ತೆ ಪ್ರಿಯಾಂಕಾ ಅವರು. ಪ್ರಿಯಾಂಕಾ ಅವ್ರಿಗೂ ಪವಿತ್ರ ಅವ್ರಿಗೂ ಏನೋ ಒಂದು ನಂಟಿದೆ, ಯಾಕಂದ್ರೆ ಹಾಗೆ ಅಲ್ವಾ? ನೋ.
ನೋ, ಗೊತ್ತಿಲ್ಲ ಮ್ಯಾಮ್.
ಎಸ್, ಪ್ರಿಯಾಂಕ್ ಅವರು. ಸೊ ಇನ್ನು ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಲಿ ಅಂತ ನಾವು ಕೇಳ್ಕೊತೀವಿ. ಎಲ್ರಿಗೂ ಪ್ರಿಯಾಂಕಾ ಹಾಗೆ ನನ್ನ ಕಡೆಯಿಂದ bye.
Bye, thank you so much.